2006ರಲ್ಲಿ ಕೊಚ್ಚಿ ಆರ್ಟ್ಸ್ ಕ್ಲಬ್ನಿಂದ 10 ಸ್ನೇಹಿತರ ಗುಂಪು ಓಣಂ ರಜೆಯ ಸಮಯದಲ್ಲಿ ನೆರೆಯ ರಾಜ್ಯವಾದ ತಮಿಳುನಾಡಿನ ಕೊಡೈಕೆನಾಲ್ಗೆ ಪ್ರವಾಸಕ್ಕೆ ಹೊರಟಿತು. ಅವರು ಕೊಡೈಕೆನಾಲ್ ಪ್ರವಾಸ ಮುಗಿಸಿ ಬರುವಾಗ ಸ್ನೇಹಿತರಲ್ಲೊಬ್ಬರು ಗುಣ ಗುಹೆಯ ಬಗ್ಗೆ ಹೇಳುತ್ತಾರೆ. ಇದು ಗುಣ ಚಿತ್ರದ ಚಿತ್ರೀಕರಣದ ಸ್ಥಳವಾಗಿದೆ. ಸ್ನೇಹಿತರೆಲ್ಲರೂ ಸಂತೋಷದಿಂದ ಗುಣ ಗುಹೆಯ ಬಳಿ ತಲುಪುತ್ತಾರೆ. ಪ್ರವಾಸಿ ಮಾರ್ಗದರ್ಶಿ ಡೊಮಿನಿಕ್ ಅವರ ಎಚ್ಚರಿಕೆಯ ಹೊರತಾಗಿಯೂ ಗುಹೆಯ ನಿರ್ಬಂಧಿತ ಪ್ರದೇಶಗಳನ್ನು ಸ್ವತಃ ಅನ್ವೇಷಿಸಲು ನಿರ್ಧರಿಸುತ್ತಾರೆ. ಸುಪ್ತ ಅಪಾಯದ ಲಕ್ಷಣಗಳು ಕಂಡುಬಂದರೂ ಸ್ನೇಹಿತರು ಮತ್ತಷ್ಟು ಅನ್ವೇಷಿಸುತ್ತಾರೆ. ಗುಹೆಯ ಒಳಗೆ ಹೋದಂತೆ ಸ್ನೇಹಿತರೆಲ್ಲರೂ ಬಂಡೆಯ ಮೇಲೆ ಮಂಜುಮ್ಮೆಲ್ ಬಾಯ್ಸ್ ಎಂದು ಬರೆಯಲು ನಿರ್ಧರಿಸುತ್ತಾರೆ. ಅದನ್ನು ಗೋಡೆಯ ಮೇಲೆ ಕೆತ್ತಿದ ನಂತರ ಸ್ನೇಹಿತರು ಇತರ ಸ್ನೇಹಿತರಿಗೆ ಅದನ್ನು ತೋರಿಸಲು ಕರೆಯುತ್ತಾರೆ ಮತ್ತು ಅವರೆಲ್ಲರೂ ಮತ್ತೆ ಒಟ್ಟುಗೂಡುತ್ತಾರೆ. ಆದರೆ ಸ್ನೇಹಿತರಲ್ಲಿ ಒಬ್ಬರಾದ ಸುಭಾಷ್ ಅವರ ಕಡೆಗೆ ಬರುವಾಗ ನೆಲದಲ್ಲಿ ಮುಚ್ಚಿದ ರಂಧ್ರದೊಳಗೆ ಬೀಳುತ್ತಾರೆ. ಆರಂಭದಲ್ಲಿ ಅವನು ತಮಾಷೆ ಮಾಡುತ್ತಿದ್ದಾನೆ ಎಂದು ಎಲ್ಲರೂ ತಿಳಿದುಕೊಳ್ಳುತ್ತಾರೆ. ಆದರೆ ಅನೇಕ ಬಾರಿ ಅವನನ್ನು ಕರೆದಾಗ ಅವನಿಂದ ಪ್ರತಿಕ್ರಿಯೆ ಬರದಿದ್ದಾಗ ಎಲ್ಲರೂ ಭಯಭೀತರಾಗುತ್ತಾರೆ. ಎಲ್ಲರೂ ಸಹಾಯಕ್ಕಾಗಿ ಆ ಊರಿನ ಜನರ ಬಳಿ ಕೇಳಿಕೊಳ್ಳುತ್ತಾರೆ ಮತ್ತು ಸಹಾಯಕ್ಕಾಗಿ ಪೊಲೀಸ್ ಠಾಣೆಗೆ ವಿಷಯ ತಿಳಿಸುತ್ತಾರೆ. ಜನರು ಆ ಪ್ರದೇಶದಲ್ಲಿ 13 ಜನರು ಗುಂಡಿಗೆ ಬಿದ್ದಿದ್ದಾರೆ, ಅವರಲ್ಲಿ ಯಾರೂ ಬದುಕಿ ಬರಲಿಲ್ಲ ಎಂದು ತಿಳಿಸುತ್ತಾರೆ. ಅದಕ್ಕಾಗಿ ಬ್ರಿಟಿಷರು ಆ ಗುಹೆಯನ್ನು ಡೆವಿಲ್ಸ್ ಕಿಚನ್ ಎಂದು ಕರೆಯುತ್ತಾರೆ.